Hi friends, welcome to Bhoomi Loka YouTube channel.
ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಒಂದು ಸ್ವೀಟ್ ರೆಸಿಪಿನ ಮಾಡ್ತಾಯಿದ್ದೀನಿ. ಈ ರೆಸಿಪಿನ ಮಾಡೋದಕ್ಕೆ ನಾನಿಲ್ಲಿ ಒಂದು ಬೌಲಷ್ಟು ಮೈದಾ ಹಿಟ್ಟು ಮತ್ತು ಸ್ವಲ್ಪ ಕಲರ್ನ ತೊಗೊಂಡಿದ್ದೀನಿ, ಒಂದು ಕಪ್ಪಷ್ಟು ಮೊಸರು ಮತ್ತು ಸ್ವಲ್ಪ ಸೋಡಾ ಮತ್ತು ಉಪ್ಪು, ಇಷ್ಟನ್ನು ನಾನಿಲ್ಲಿ ತೊಗೊಂಡಿದ್ದೀನಿ. ಒಂದು ಪಾತ್ರೆಗೆ ನಾನಿಲ್ಲಿ ಮೈದಾನ ಹಾಕ್ಕೊಂಡ್ಬಿಟ್ಟು ಅದಕ್ಕೆ ಸೋಡಾ ಮತ್ತು ಉಪ್ಪನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಉಪ್ಪನ್ನ ಜಾಸ್ತಿ ಹಾಕೋಬಾರ್ದು, ಒಂದು ಚಿಟಿಕೆ ಅಷ್ಟೇ ಹಾಕ್ಕೊಳ್ಬೇಕು. ಮತ್ತು ಸೋಡಾನು ಅಷ್ಟೇ ಅಷ್ಟೇ ಹಾಕ್ಕೊಳ್ಬೇಕು, ಒಂದು ಚಿಟಿಕೆ ಅಷ್ಟು ಹಾಕ್ಕೊಂಡು ಇದಕ್ಕೆ ನಾನಿವಾಗ ಫುಡ್ ಕಲರ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದೆಲ್ಲನೂ ಆ್ಯಡ್ ಮಾಡಿಕೊಂಡು ಮತ್ತು ಇದಕ್ಕೆ ಒಂದು ಕಪ್ಪಷ್ಟು ಹುಳಿ ಮೊಸರನ್ನು ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ನಾನಿಲ್ಲಿ ಮಾಡ್ತಾ ಇರುವಂಥ ರೆಸಿಪಿ ಯಾವುದು ಅಂದರೆ ಜಿಲೇಬಿನ ನಾನಿಲ್ಲಿ ಮಾಡ್ತಾಯಿದ್ದೀನಿ. ಮೊಸರು ಹಾಕಿ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಒಮ್ಮೆಲೆ ನೀರನ್ನು ಹಾಕ್ಕೊಳ್ಬಾರ್ದು, ಎಷ್ಟು ಬೇಕೋ ಅಷ್ಟು ನೋಡಿಬಿಟ್ಟು ಹಾಕ್ಕೊಳ್ಬೇಕು. ಇದೊಂದು ದೋಸೆ ಹದದೊಳಗೆ ಬರಬೇಕು, ಆ ರೀತಿಯಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗ ನಾನು ಸ್ವಲ್ಪ ಸ್ವಲ್ಪನೇ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಮೊಸರೆಲ್ಲ ಮಿಕ್ಸ್ ಮಾಡಾದಮೇಲೆ ನೀವು ಇದಕ್ಕೆ ನೀರು ಎಷ್ಟು ಪ್ರಮಾಣ ಹಿಡಿಯುತ್ತೆ ಅನ್ನೋದನ್ನು ನೋಡಿ ನೀರನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇಲ್ಲಿ ಕಲರ್ನು ಅಷ್ಟೇ, ನೀವು ಬೇಕಿದ್ದರೆ ಹಾಕ್ಕೊಳ್ಬೋದು ಅಥವಾ ಕಲರ್ನ ಸ್ಕಿಪ್ ಮಾಡ್ಬೋದು. ಕಲರ್ ಹಾಕಿದರೆ ನೀಟಾಗಿ ಕಾಣುತ್ತೆ. ಇವಾಗ ಅಂಗಡಿಲೆಲ್ಲ ತಿಂದಿರ್ತೀವಲ್ಲ ಜಿಲೇಬಿ, ಆ ರೀತಿ ಅನಿಸುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಕಲರ್ನ ಹಾಕ್ಕೊಂಡಿದ್ದೀನಿ. ಇವಾಗ ನಮ್ಮ ಜಿಲೇಬಿ ಹಿಟ್ಟು ತಯಾರಾಯಿತು ನೋಡಿ. ಈ ಹದದೊಳಗದು ರೆಡಿ ಆಗಬೇಕು. ಇವಾಗ ಸಕ್ಕರೆನ ಹಾಕಿ ಪಾಕ ಮಾಡೋದಕ್ಕೆ ಇಟ್ಕೊಳ್ತಾ ಇದ್ದೀನಿ. ನಾವು ಎಷ್ಟು ಮೈದಾ ತೊಗೊಂಡಿದ್ವೋ ಅಷ್ಟು ಪ್ರಮಾಣದೊಳಗೆ ಸಕ್ಕರೆನ ತೊಗೊಳ್ಬೇಕು. ಅದಕ್ಕೆ ಸ್ವಲ್ಪ ನೀರನ್ನ ಕೂಡ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೀರಷ್ಟೇ ಒಂದು ಬೌಲಷ್ಟು ಸಕ್ಕರೆನ ಹಾಕ್ಕೊಂಡ್ರೆ ಅದಕ್ಕೆ ಒಂದು ಬೌಲ್ಗೆ ಕಡಿಮೆ ಆಗುವಷ್ಟು ನೀರನ್ನ ನಾವಿಲ್ಲಿ ಹಾಕ್ಕೊಳ್ಬೇಕು. ಸ್ವಲ್ಪ ನೀರನ್ನ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಪೂರ್ತಿ ಸಕ್ಕರೆ ಎಲ್ಲ ತೊಯ್ಬೇಕು, ಅಷ್ಟು ನೀರನ್ನ ಹಾಕ್ಕೊಳ್ತೇನೆ. ಭಾಳ ಗಟ್ಟಿನೂ ಕೂಡ ಆಗಬಾರ್ದು ಪಾಕ, ಅದಕ್ಕೋಸ್ಕರ ಸ್ವಲ್ಪ ಬೌಲ್ ಒಂದು ಬೌಲಿಗೆ ಸ್ವಲ್ಪ ಕಡಿಮೆ ಆಗುವಷ್ಟು ನೀರನ್ನ ಹಾಕ್ಕೊಂಡು ಇವಾಗ ಇದನ್ನ ಪಾಕ ಮಾಡೋದಕ್ಕೆ ಇಟ್ಕೊಂಡಿದ್ದೀನಿ. ಪಾಕನೂ ಅಷ್ಟೇ, ಇಲ್ಲಿ ಭಾಳ ಒಂದೆಳೆ ಪಾಕ ಬರೋವರೆಗೆ ನಾವು ಇದನ್ನು ಮಾಡ್ಕೊಳ್ಬಾರ್ದು. ಸ್ವಲ್ಪ ಪೂರ್ತಿಯಾಗಿ ಸಕ್ಕರೆ ಎಲ್ಲ ಕರಗಿ ಒಂದೆರಡು ನಿಮಿಷ ಕುದ್ರೆ ಸಾಕು. ಅಷ್ಟಾಗೋವರೆಗೂ ನಾವಿಲ್ಲಿ ಪಾಕನ ರೆಡಿ ಮಾಡ್ಕೊಳ್ಬೇಕು. ಮತ್ತು ಇಲ್ಲಿ ಆಯಿಲ್ ಕೂಡ ಕಾದು ರೆಡಿಯಾಗಿದೆ. ಇವಾಗ ನಾವು ಜಿಲೇಬಿನ ಮಾಡ್ಕೊಳ್ಬಹುದು. ನಾನಿಲ್ಲಿ ಒಂದು ಕವರ್ನ ತೊಗೊಂಡ್ಬಿಟ್ಟು ಪೇಪರ್ ಇದು ಪ್ಲಾಸ್ಟಿಕ್ ಕವರ್ನ ತೊಗೊಂಡು ಅದಕ್ಕೆ ಹಿಟ್ಟನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಅದನ್ನು ಒಂದು ರಬ್ಬರಿಂದ ಇಲ್ಲಿ ಅದನ್ನು ಕ್ಲೋಸ್ ಮಾಡ್ಕೊಳ್ಬೇಕು. ಕ್ಲೋಸ್ ಮಾಡಿಕೊಂಡು ಒಂದು ಸೈಡಲ್ಲಿ ಸ್ವಲ್ಪ ಹೋಲ್ ಮಾಡಿಕೊಂಡು ಅದರಿಂದ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ನಾವು ಜಿಲೇಬಿನ ಮಾಡ್ತಾಯಿದ್ದೀವಿ. ಇವಾಗ ನಾನು ರಬ್ಬರ್ ಹಾಕಿಬಿಟ್ಟು ಅದನ್ನು ಕ್ಲೋಸ್ ಮಾಡ್ಕೊಳ್ತಾ ಇದ್ದೀನಿ. ಒಮ್ಮೆಲೆ ಎಲ್ಲ ಹಿಟ್ಟನ್ನು ನಾನು ಹಾಕಿಲ್ಲ, ಎರಡು ಸಾರಿ ಹಾಕ್ಕೊಳ್ತಾ ಇದ್ದೀನಿ. ಇದು ಇವಾಗ ಒಂದು ಸೈಡಿಂದ ನಾನು ಬಿಟ್ಕೊಳ್ತಾ ಇದ್ದೀನಿ. ನಾನು ಕೂಡ ಇದೇ ಫಸ್ಟ್ ಟೈಮ್ ಮಾಡ್ತಾ ಇರೋದು. ಸ್ಟಾರ್ಟಿಂಗಲ್ಲಿ ಅಷ್ಟು ಕರೆಕ್ಟಾಗಿ ಬರಲಿಲ್ಲ, ರೌಂಡ್ ಶೇಪ್ ಬರಲಿಲ್ಲ.
Jilebi ಜಿಲೇಬಿ
ಆಮೇಲೆ ನೀಟಾಗಿ ಒಂದು ಎರಡು ಮೂರು ಸಾರಿ ಆದಮೇಲೆ ನೀಟಾಗಿ ಬಂತು.
ಹೆಂಗಾಗತ್ತೆ?
ಇದು ಹಿಟ್ಟು ಸ್ವಲ್ಪ ಮಿದುವಾಗಿದೆ ಅಂತ ನನಗೆ ಅನಿಸ್ತು, ಆದರೆ ಜಿಲೇಬಿ ಮಾತ್ರ ಸಖತ್ತಾಗಿ ಬಂತು.
ಬಜ್ಜಿ
ಇನ್ನೂ ಸ್ವಲ್ಪ ಗಟ್ಟಿ ಆದರೆ ಇದು ಹಿಟ್ಟು ನಮಗೆ ಯಾವ ಶೇಪ್ ಬೇಕೋ ಅದೇ ಶೇಪಲ್ಲಿ ನೀಟಾಗಿ ನಾವು ಒತ್ಕೊಳ್ಬೋದೇನೋ ಅಂತ ಅನ್ನಿಸ್ತು.
ಬಜ್ಜಿ.
ಬಟ್ ಇನ್ನೊಂದು ಸಾರಿ ಮಾಡಿದಾಗ ಗೊತ್ತಾಗುತ್ತೆ. ಇವಾಗಂತೂ ಸಖತ್ತಾಗಿ ಬಂದಿದೆ. ಬಟ್ ರೌಂಡ್ ಶೇಪಲ್ಲಿ ಸ್ವಲ್ಪ ಚೇಂಜ್ ಆಗುತ್ತೆ, ಅದನ್ನು ನೀವು ನೋಡಬಹುದು. ನಮ್ಮ ಭೂಮಿ ಆ ಶೇಪ್ ನೋಡಿಬಿಟ್ಟು ನಗ್ತಾ ಇದ್ಲು, ಇದು ಜಿಲೇಬಿ ಥರ ಆಗಿಲ್ಲ ಬಜ್ಜಿ ಥರ ಆಗಿದೆ ಅಂತ ಅಂತ ಇದ್ಲು. ಸೇಪ್ ಬಂದಿಲ್ಲ, ಆದರೆ ಟೇಸ್ಟ್ ಅಂತೂ ಸಖತ್ತಾಗಿ ಬಂತು. ಸ್ಟಾರ್ಟಿಂಗ್ ಒಂದು ಎರಡು ಮೂರು ಕರೆಕ್ಟಾಗಿ ಬರೋದಿಲ್ಲ, ಆಮೇಲೆ ಆಮೇಲೆ ನೀಟಾಗಿ ಬರ್ತೈತಿ ಶೇಪ್. ನೀವು ಇವಾಗ ನೋಡ್ತಿರ್ಬೋದು ಯಾವ ರೀತಿ ಬಂದಿದೆ ಅಂಥೇಳಿ. ಸಕ್ಕರೆ ಪಾಕ ಕೂಡ ರೆಡಿಯಾಗಿದೆ. ಜಾಸ್ತಿ ಸ್ವೀಟ್ ಬೇಕನ್ನೋರು ಸಕ್ಕರೆ ಪಾಕದಲ್ಲಿ ಅದ್ದಿ ಇಡ್ತಾರೆ. ಸ್ವಲ್ಪ ಸ್ವೀಟ್ ಕಡಿಮೆ ಬೇಕನ್ನೋರು ಈ ರೀತಿ ನಮ್ಗೆ ಎಷ್ಟು ಬೇಕೋ ಅಷ್ಟೇ ಕೂಡ ಹಾಕ್ಕೊಳ್ಬಹುದು. ಜಾಸ್ತಿ ಸ್ವೀಟ್ ಇಷ್ಟಪಡದೇ ಇರೋರು ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಬೋದು. ನಾನು ಸ್ವಲ್ಪ ಕಡಿಮೆನೇ ಹಾಕ್ಕೊಂಡಿದ್ದೀನಿ, ಜಾಸ್ತಿ ಸ್ವೀಟ್ ಆದರೆ ತಿನ್ನೋದಕ್ಕೆ ಆಗೋದಿಲ್ಲ. ಇವಾಗ ಅಂಗಡಿಲೆಲ್ಲ ತಂದಿರ್ತೀವಿ, ಅದು ನೋಡೋದಕ್ಕೆ ಅಷ್ಟೇ ರೌಂಡ್ ಶೇಪ್ ಎಲ್ಲ ನೀಟಾಗಿ ಇರ್ತೈತಿ, ಆದರೆ ಸ್ವೀಟ್ ಜಾಸ್ತಿ ಇರ್ತೈತಿ. ಹಾಗಾಗಿ ತಿನ್ನೋದಕ್ಕೆ ಜಾಸ್ತಿ ಆಗೋದಿಲ್ಲ, ಒಂದು ತಿನ್ನಬೇಕಾದ್ರೆ ಸಾಕಾಗಿ ಹೋಗ್ತೈತಿ. ಆದರೆ ಇವತ್ತು ನಾನು ಮಾಡಿರೋಂಥ ಜಿಲೇಬಿನ ಒಂದೇ ಟೈಮಲ್ಲೆಲ್ಲ ಖಾಲಿ ಆಗಿ ಹೋಯಿತು. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟವಾದರೆ ಪ್ಲೀಸ್ ಒಂದು ಲೈಕ್ ಕೊಡಿ ಫ್ರೆಂಡ್ಸ್. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.